ನಮ್ಮ ದೇಶದಲ್ಲಿ ಅದು ನಮ್ಮ ಅಕ್ಕದ ಪಕ್ಕದ ರಾಜ್ಯದವರು ಅಥವಾ ಉತ್ತರ ಭಾರತೀಯ ಅಂದರೆ ಹಿಂದಿಯವರು ಕರ್ನಾಟಕ ಕನ್ನಡ ಅಂದರೆ ಏನು ಅಂದ್ಕೊಂಡಿದಾರಂತ ಇನ್ನೂವರೆಗೂ ಅರ್ಥ ಆಗ್ತಿಲ್ಲ. ಇಲ್ಲಿ ಯಾರು ಮೇಲು ಯಾರು ಕೀಳು ಅನ್ನೋದು ಮುಖ್ಯ ಅಲ್ಲ, ಯಾರಿಂದ ಯಾರು ಅನ್ನೋದು ಮುಖ್ಯ ಅಲ್ಲ. ಎಲ್ಲರಿಗೂ ಅವರವರದೇ ಆದ ಒಂದು ಅಸ್ತಿತ್ವ ಇದೆ. ಆಮೇಲೆ ಯಾವುದೇ ಭಾಷೆಯಿಂದ ಯಾವುದೇ ಭಾಷೆ ಬಂದಿದ್ದಲ್ಲ, ಅದಕ್ಕೆ ತನ್ನದೇ ಆದ ಇತಿಹಾಸ ಇದೆ, ಒಂದು ಮೂಲ ನೆಲೆ ಇದೆ. ಅದನ್ನೆಲ್ಲವನ್ನು ಅರಿತುಕೊಂಡು ಯಾವ ವ್ಯಕ್ತಿಯಾದರೂ ಮೊದಲು ಮಾತನಾಡುವುದನ್ನು ಕಲಿಯಬೇಕು. ನನಗೆ ಪ್ರಚಾರ ಬೇಕು ಅಥವಾ ನನ್ನ ಚಿತ್ರ ಓಡಬೇಕು ಅನ್ನೋ ಏನೋ ಒಂದು ಉದ್ದೇಶದಿಂದ ವಿಷಯ ತಿಳಿದುಕೊಳ್ಳದೆ ನಮ್ಮ ತಮಿಳಿನಿಂದಲೇ ಕನ್ನಡ ಭಾಷೆ ಬಂದಿದ್ದು ಅಂತ ಹೇಳೋದಿದೆಯಲ್ಲ, ಇದು ಕಮಲ್ ಹಾಸನ್ ಅಂತ ಒಬ್ಬ ನಟನಿಗೆ ಶೋಭೆ ತರುವಂಥ ಕೆಲಸ ಅಲ್ಲ. ಅವರು ಮಾತನಾಡಬೇಕಾಗಿದ್ದರೆ ಮೊದಲು ಅದರ ಬಗ್ಗೆ ತಿಳ್ಕೊಬೇಕಾಗಿದ್ದು ತುಂಬ ಪ್ರಮುಖವಾಗಿತ್ತು. ಏನೂ ಇಲ್ಲದೆ ಚಲನಚಿತ್ರ ಪ್ರಚಾರಕ್ಕೋಸ್ಕರ ತಮಿಳಿನಿಂದ ಕನ್ನಡ ಬಂದಿದ್ದು ಅನ್ನೋದು ಯಾರೂ ಕ್ಷಮಿಸಲಾಗದಂಥ ಒಂದು ಅಪರಾಧ ಅವರು ಮಾಡಿದ್ದಾರೆ. ಅದು ಇನ್ನೊಂದು ವಿಷಯ. ಅದೇ ವೇದಿಕೆಯಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ಶಿವರಾಜ್ ಕುಮಾರ್ ಇದ್ದು ಅವರು ಹೇಳ್ತಾ ಇದ್ರು, ತಲೆ ಅಲ್ಲಾಡಿಸ್ತಾ ಕುತ್ಕೊಂಡಿರೋದಿದೆಯಲ್ಲ, ಅದು ಇನ್ನೊಂದು ಅಪರಾಧ. ಅಷ್ಟು ಮಾತ್ರವೇ ಶಿವರಾಜ್ ಕುಮಾರ್ ಅವರಿಗೆ ಗೊತ್ತಿಲ್ಲ ಅನ್ನೋದು ತಪ್ಪಾಗತ್ತೆ. ಯಾಕಂದರೆ ಅವರು ಕನ್ನಡಿಗನಾಗಿ ಕನ್ನಡದ ಬಗ್ಗೆ ತುಂಬ ವಿಷಯ ತಿಳ್ಕೊಂಡಿದ್ದಾರೆ. ಶಿವರಾಜ್ ಕುಮಾರ್ ಬಗ್ಗೆ ನಮಗೆ ತುಂಬ ಗೌರವ ಇದೆ, ಕಮಲ್ ಹಾಸನ್ ಅವ್ರ ಬಗ್ಗೆನೂ ಗೌರವ ಇದೆ. ಆದರೆ ಭಾಷೆ ವಿಷಯದಲ್ಲಿ ನಮ್ಮ ಭಾಷೆಯಿಂದಲೇ ನಿಮ್ಮ ಭಾಷೆ ಬಂದಿದ್ದು ಅಂತ ಹೇಳೋದಿದೆಯಲ್ಲ, ಇದಕ್ಕೆ ಯಾವ ದಾಖಲೆ ಇದೆ ಅದನ್ನಿಟ್ಟು ಮಾತಾಡಬೇಕಾಗಿತ್ತು. ಅವರದೇ ಭಾಷೆಯ ಶಿಲಪತಿಗಾರನಲ್ಲಿ ನಮ್ಮ ಭಾಷೆ ಬಗ್ಗೆ ನಮ್ಮ ಬಗ್ಗೆ ಬರೆದಿದ್ದಾರೆ. ಅಂದರೆ ಅವ್ರಿಗಿಂತ ಮೊದಲು ನಾವಿದ್ದೇವೆ, ಅದನ್ನು ಗಮನದಲ್ಲಿಟ್ಕೊಂಡು ಮಾತಾಡಬೇಕು. ಯಾರಿಂದ ಯಾವುದೂ ಭಾಷೆ ಬಂದಿದ್ದಲ್ಲ, ಯಾವುದೇ ಭಾಷೆಯಿಂದ ಯಾವುದೇ ಭಾಷೆ ಹುಟ್ಟುಕೊಂಡಿದ್ದಲ್ಲ. ಪ್ರತಿಯೊಂದು ಭಾಷೆಗೂ ಅದರದ್ದೇ ಆದ ಸ್ಥಾನಮಾನ ಇದೆ, ಮೂಲ ಇದೆ, ಇತಿಹಾಸ ಇದೆ. ಇದೆಲ್ಲವನ್ನು ಯಾರು ತಿಳ್ಕೊಂಡು ಮಾತಾಡ್ತಾರೋ ಅದು ಸರಿ ಹೋಗುತ್ತೆ. ಈ ಥರದ ಪ್ರಚಾರಕ್ಕೋಸ್ಕರ ಏನನ್ನೋ ಬಳಸ್ಕೊಳ್ಳೋದಿದೆಯಲ್ಲ, ಇದು ತುಂಬ ತಪ್ಪು. ಬರೀ ತಮಿಳಿನ ಕಮಲ್ ಹಾಸನ್ ಅಲ್ಲ, ಹಿಂದಿಯವರಾಗಲಿ ಇನ್ನೊಂದು ಭಾಷೆಯವರಾಗಲಿ ಇಲ್ಲಿ ಬಂದು ದಬ್ಬಾಳಿಕೆ ಮಾಡ್ತಾ ಇರೋದು ಮತ್ತು ಈ ರಥ ಏನೇನೋ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇರೋದು, ಇದೆಲ್ಲವೂ ಒಂದು ರೀತಿಯಲ್ಲಿ ಅವರಿಗೆ ಹುಚ್ಚು ಹಿಡಿದಂಥ ಒಂದು ಪರಿಸ್ಥಿತಿ ಬಂದಿದೆ ಅಂದ್ಕೊಳ್ಳೋ ಅಂಥ ಸ್ಥಿತಿ ಇದೆ. ದಯವಿಟ್ಟು ಇವಾಗ ಕ್ಷಮೆ ಕೇಳಬೇಕು. ಯಾವುದೇ ಕಾರಣಕ್ಕೂ ಇದರಿಂದ ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ. ಇಲ್ಲ ದಾಖಲೆ ಇಟ್ಟು ಕಮಲ್ ಹಾಸನ್ ಮಾತಾಡಬೇಕು, ಏನಂತ ಅವ್ರು ನಿರ್ಧಾರ ತಗೋಬೇಕು. ಹಾಗಿಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಅವರ ಚಿತ್ರ ಆಗಲಿ, ಅವರು ನಮ್ಮ ರಾಜ್ಯಕ್ಕೆ ಬರೋದಾಗಲಿ, ಈ ಎಲ್ಲ ರೀತಿಯಲ್ಲಿ ಗಂಭೀರವಾದ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಇದ್ರ ಬಗ್ಗೆ ಸ್ಪಷ್ಟವಾದ ನಿಲುವು ತಗೊಂಡು ಕಮಲ್ ಹಾಸನ್ ಇದಕ್ಕೆ ಉತ್ತರ ಕೊಡಬೇಕು. ಜೊತೆಗೆ ಶಿವರಾಜ್ ಕುಮಾರ್ ಅವರು ಅಲ್ಲಿ ಮಾತನಾಡಿದ್ದಕ್ಕೆ ಕ್ಷಮೆ ಕೇಳಬೇಕು. ಯಾಕಂದ್ರೆ ಒಬ್ಬ ಕನ್ನಡಿಗನಾಗಿ ಅಲ್ಲಿ ಕೂತ್ಕೊಂಡು ಅವರು ಕನ್ನಡದ ಬಗ್ಗೆ ಮಾತಾಡ್ತಾ ಇದ್ದರೆ ಅವ್ರನ್ನ ಮೆಚ್ಚಿಸುವಂತೆ ತಲೆ ತೆಗೆಸ್ಕೋ ತಲೆ ಅಲ್ಲಾಡಿಸುವಂಥದ್ದು ಏನಿದೆ? ಆ ಕ್ಷಣದಲ್ಲಿ ಹೇಳ್ಬೋದಾಗಿತ್ತಲ್ವಾ? ಕಮಲ್, ನೀವು ಮಾತಾಡಿದವರು ತಪ್ಪಿದೆ ಅಂತ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳಿಲ್ಲ ನೀವು? ಹಾಂ, ಈ ಬೇರೆ ಯಾರೋ ಮಾತಾಡಿದರೆ, ಬೇರೆ ಏನೋ ಮಾಡಿದರೆ ನೀವು ಮಾತಾಡ್ತಾ ಇದ್ರಿ. ನಿಮಗೆ ಅಷ್ಟು ಕನ್ನಡದ ಒಂದು ಮೂಲದ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಯಾಕೆ ಸುಮ್ಮನಿದ್ರಿ? ಇದಕ್ಕೆ ಕಮಲ್ ಹಾಸನ್ ಮತ್ತು ಶಿವರಾಜ್ ಕುಮಾರ್ ಇಬ್ಬರು ಉತ್ತರಿಸಬೇಕು, ಕನ್ನಡಿಗರಲ್ಲಿ ಕ್ಷಮೆ ಕೇಳಬೇಕು ಅನ್ನೋದೇ ನನ್ನ ಮನವಿ.